ನಂತರವೂ ಅಂದರೆ ಕಾಡಾನೆ ಮತ್ತು ಹುಲಿಗಳನ್ನ ತಡೆ ಹಿಡಿಯುವ ಅಪಾಯಕಾರಿ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿದೆ.
ಲಕ್ಷ್ಮಿ ಹಿಂದೆ
ಹಾಗೂ 4100 ಕೆಜಿ ತೂಕ. ಬಂಧುಗಳೇ, ಈ ಆನೆ 2016ರಲ್ಲಿ ಕೊಡಗು ಜಿಲ್ಲೆಯ ಕುಶಾಲನಗರ ಅರಣ್ಯ ವಲಯದಲ್ಲಿ ಅರಣ್ಯ ಇಲಾಖೆ
ಸಸ್ಟೈನಬಲ್ ಮೊಬಿಲಿಟಿ ನೆಟ್ವರ್ಕ್ ಮತ್ತು ನವದೆಹಲಿಯ ಆರ್ಥಿಕ ಸಂಶೋಧನೆ ಮತ್ತು ನೀತಿ ಸಲಹಾ ಥಿಂಕ್ ಟ್ಯಾಂಕ್ ನಿಕೋರ್ ಅಸೋಸಿಯೇಟ್ ಅವರು ಶಕ್ತಿ ಯೋಜನೆ ಕುರಿತು 2025ರಲ್ಲಿ ಅಧ್ಯಯನವನ್ನು
ಜಾನಪದ ಕಲಾ ತಂಡ ನಂದಿ ಕೋಲು, ಶಶಿಧರ್ ಭಟ್ ಬಸವ ಕಲಾಲೋಕ ಬಸವಾಪುರ ದಾವಣಗೆರೆ ಜಿಲ್ಲೆ, ಪಿ ಮಲ್ಲಿಕಾರ್ಜುನ ಬಸವೇಶ್ವರ ಸಮಾಳ ಮತ್ತು ನಂದಿ ಧ್ವಜ ಸಾಂಸ್ಕೃತಿಕ ಕಲಾ ಸೇವಾ ಟ್ರಸ್ಟ್ ವಿಜಯನಗರ ಜಿಲ್ಲಾ ದೊಡ್ಡ ಪ್ರಮಾಣದಲ್ಲಿದೆ. 5 ಅಡಿ ವ್ಯಾಸದ ಎತ್ತಿನ ಬಂಡಿಯ ಚಕ್ರದ ಹಣೆಗೆ ಎಮ್ಮೆಯ ಚರ್ಮವನ್ನ ಹೊದಿಸಿ ತಯಾರಿಸಿದಂತಹ ಚರ್ಮವನ್ನು
BML Bharat Earth Movers Limited, Bharat Earth Movers ಲಿಮಿಟೆಡ್ನ ಹೆವಿ ಮೊಬಿಲಿಟಿ ವೆಹಿಕಲ್.
ತಾವು ಅಲ್ಲಿ ಜಕ್ಕಲಿಗೆ ಮೇಳ ನೋಡ್ತಾ ಇರ್ಬೋದು, ಯಾವ ರೀತಿ ಅಗಲವಾದ ತಮಟೆಯನ್ನ ಹಿಡಿದು ನೃತ್ಯ ಮಾಡ್ತಾ ಇದ್ದಾರೆ.
ಮುನ್ನಡೆಯುತ್ತಿವೆ. ತಮ್ಮ ಕಲಾ ಮತ್ತು ಕೈಚಳಕವನ್ನ, ತಮ್ಮ ಕುಶಲತೆಯನ್ನ ಕಲಾವಿದರು ಎತ್ತಿ ತೋರಿಸಿ ಪ್ರೀತಿಯಿಂದ ಶಿಸ್ತು, ಶಾಂತ ಸ್ವಭಾವ ಮತ್ತು ಕೌಶಲ್ಯಗಳ ಮೂಲಕ ಗಮನ ಸೆಳೆದಿದೆ. ಇದೀಗ ಆನೆಯು ಮೊದಲ ಬಾರಿಗೆ ಮೈಸೂರು ದಸರಾ ಮಹೋತ್ಸವದಲ್ಲಿ ಭಾಗವಹಿಸಲು ಆಯ್ಕೆಯಾಗಿ ಶಕ್ತಿ ಯೋಜನೆ ಪ್ರತಿಷ್ಠಿತ ವಿಶ್ವ ದಾಖಲೆಗೆ Golden Book of World Records ಮತ್ತು International Book of World Records ನಲ್ಲಿ ದಾಖಲಾಗಿದೆ. ಇದು ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್ನ ಈ ವಾಹನ ನಾಲ್ಕು ಬಾಗಿಲಿನ ಬಲಗೈ ಡ್ರೈವ್ ಕ್ಯಾಬಿನ್ನೊಂದಿಗೆ ಈ ವಾಹನವು ಮೇಲ್ಭಾಗದಲ್ಲಿ ಜೋಡಿಸಲಾಗಿರುವಂತಹ ಎಲ್ಲ ವ್ಯವಸ್ಥೆಯನ್ನು ನೀವು ಕಾಣ್ತಾ ಇದ್ದೀರಾ. ಆಕಾಶ ಕ್ಷಿಪಣಿಯನ್ನ ಹೊತ್ತೊಯ್ಯುವಂತಹ ಪ್ರದರ್ಶನವನ್ನ ನೀವು ಇಲ್ಲಿ ಕಾಣ್ತಾ ಇದ್ದೀರಿ. ಇದು ರಕ್ಷಣೆ ಮತ್ತು ಸ್ವಾವಲಂಬನೆಯಲ್ಲಿ ಭಾರತದ ಶಕ್ತಿಯನ್ನು ಹೆಮ್ಮೆಯಿಂದ ಪ್ರದರ್ಶಿಸುತ್ತಿದೆ. ಆತ್ಮನಿರ್ಭರ ಭಾರತವನ್ನು ಮುನ್ನಡೆಸುತ್ತಿದೆ. ರಕ್ಷಣಾ ಚಲನಶೀಲತೆಯಲ್ಲಿ ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್.
ಅದಾದ ನಂತರ ಜಾನಪದ ಕಲಾ ತಂಡ ಗೊಮ್ಮಟೆ ನೃತ್ಯ ಅಥವಾ ಗೊಮ್ಮಟೆ ಕುಣಿತ. ಲಕ್ಷಗೋಡಿ, ಹೆಗ್ಗುಂಜೆ, ಉಡುಪಿ ಜಿಲ್ಲೆ ಈ ಕಲಾವಿದರು ಪ್ರದರ್ಶನ ಮಾಡ್ತಾ ಇದ್ದಾರೆ. ಗೊಮ್ಮಟೆ ವಾದ್ಯ ಕರಾವಳಿ ಕರ್ನಾಟಕದ ಬುಡಕಟ್ಟು ಹಾಲಕ್ಕಿ ಕುಡುಮಿ ಜನಾಂಗದ ಸಾಂಸ್ಕೃತಿಕ 30ರಿಂದ 31 ಅಂಗುಲ ಉದ್ದ ಇರುವ ಬೂಚಿ ಆಕಾರವಿರುವ ಗುಮ್ಮಟೆ ತಾವೆಲ್ಲರೂ ಕೂಡ ನೋಡೇ ಇರ್ತೀರ. ಜಡೆಕೋಲನ್ನ ಮಲಕಿನ ಕೋಲು ಅಥವಾ ಲಾವಣ ಹಾಕುವುದು ಎಂದು ಕರೆಯುತ್ತಾರೆ. ಇದೊಂದು ವಿಶಿಷ್ಟವಾದ ಕಲೆ. ಸುಮಾರು
ಸಂವಿಧಾನ ಪೀಠಿಕೆಯನ್ನ ಓದುವಂತಹ ಪರಿಪಾಠವನ್ನ ಪ್ರಾರಂಭ ಮಾಡಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಹೆಗ್ಗಳಿಕೆ ಇದು.
ಕರ್ನಾಟಕದ ಉತ್ತರ ಕರ್ನಾಟಕದ ವಿಶೇಷ ಕಲೆ ಜೋಗತಿ ನೃತ್ಯ ಅಂತ ತಾವು ನೋಡ್ತಾ ಇದ್ದೀರಾ.
ಮತ್ತು ಅಸಹಾಯಕರಿಗೆ ನಿತ್ಯ ಆಹಾರ ಭದ್ರತೆ ನೀಡುತ್ತಿದೆ ಇಂದಿರಾ ಕ್ಯಾಂಟೀನ್. ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ ಮತ್ತು ಸಂಜೆ ಊಟ. ಕರ್ನಾಟಕದಲ್ಲಿ 6 ಸ್ಮಾರ್ಟ್ ನಗರಗಳು ರೂಪುಗೊಳ್ಳುತ್ತಿವೆ. ತಂತ್ರಜ್ಞಾನ, ನವೀನ ಸೌಲಭ್ಯಗಳು, ಪರಿಸರ ಸ್ನೇಹಿ ಯೋಜನೆಗಳು ಇವುಗಳ ಮೂಲಕ ವಿಶ್ವಮಟ್ಟದ ಮೂಲ ಸೌಕರ್ಯವನ್ನು ಒದಗಿಸುವಂತಹ ಯೋಜನೆ ಇದಾಗಿದೆ. ದೇಶಕ್ಕೆ 100 ವರ್ಷಗಳು ತುಂಬಿದೆ. ಈ ಹಿನ್ನೆಲೆಯಲ್ಲಿ ಸ್ತಬ್ಧ ಚಿತ್ರವನ್ನು ಪ್ರದರ್ಶನ ಮಾಡಲಾಗ್ತಾ ಇದೆ. ದೇವಿಗೆ ಅನ್ನಭಾಗ್ಯ ಯೋಜನೆ, ಗೃಹಜ್ಯೋತಿ ಉಚಿತವಾಗಿ ಸಾರಿಗೆ ಬಸ್ಸುಗಳಲ್ಲಿ ಪ್ರಯಾಣ ಮಾಡಬಹುದು. ಇದರಿಂದ ಬಡ ಮತ್ತು ಮಧ್ಯಮ ಕುಟುಂಬದ ಉದ್ಯೋಗಸ್ಥ ಮಹಿಳೆಯರಿಗೆ ಅತ್ಯಂತ ಹೆಚ್ಚು ಅನುಕೂಲವಾಗಿದೆ. Golden Book of Records ಮಾಡಿ ವಾಣಿಜ್ಯ ಸೃಷ್ಟಿಯಲ್ಲಿ ಬೆಂಗಳೂರನ್ನ ಔನ್ನತ್ಯಕ್ಕೇರುವ ಹಾಗೆ ಬುನಾದಿಯನ್ನ ಹಾಕಿದವರು ನಾಡಪ್ರಭು ಕೆಂಪೇಗೌಡರು. ಕೆರೆಕಟ್ಟೆಗಳನ್ನ ಕಟ್ಟಿಸಿ
ನಗರ ಪ್ರಸಿದ್ಧ ನಗರ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು. ಹಾಗೆ ಕೆಂಪೇಗೌಡರ ಮತ್ತೊಂದು ಲಕ್ಕಿ ಕೆಂಪೇಗೌಡರು ಕೂಡ ತಾವು ಕಾಣಬಹುದು.
ಸ್ವಲ್ಪವೂ ಬೇಸರವೆನಿಸುವುದಿಲ್ಲ. ಇದಲ್ಲದೆ ಸಮೀಪದಲ್ಲೇ ಇರುವ ಚಾಲುಕ್ಯರ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾದ ಬಂದಿದೆ ಕೇದಾರೇಶ್ವರ ದೇವಸ್ಥಾನ ಮಲ್ಲಿಕಾರ್ಜುನ. ಈ ದೇವಾಲಯವು ತ್ರಿಕೂಟ ಶೈಲಿಯಲ್ಲಿದೆ. ಎಲ್ಲ ದೇವಾಲಯಗಳು ಮಹಾಮಂಟಪ ಎಂಬ ಇಲ್ಲು ಪ್ರಕ್ಷೇಪಗಳು ಮತ್ತು ಇಂಟರ್ಸೆಗಳನ್ನು ರಚಿಸುವ ಪರಿಣಾಮವನ್ನು ಹೊಂದಿದೆ. ಮೀಟರ್ ಸುರಕ್ಷಾ ಜಿಲ್ಲೆಯಲ್ಲಿ ಬಾಲ್ಯ ವಿವಾಹ ಮತ್ತು ಮಕ್ಕಳು ಭೂತಾರಾಧನೆಯ ಒಂದು ಪ್ರಮುಖ ಅಂಗ. ಹುಲಿ ವೇಷ ಹಾಕುವುದು ಸಾಮಾನ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುವ ಒಂದು ಜನಪದ ಕಲೆ. ಕೋಣದ ಕಂಬಳ. ಕೋಣದ ಕಂಬಳ ವಿಶೇಷ ಕರಾವಳಿ ಕರ್ನಾಟಕದ ಒಂದು ಜನಪ್ರಿಯ ಕ್ರೀಡೆ. ರಕ್ತ ಹಿಂಭಾಗದಲ್ಲಿ ಓಟಗಳಿರುವ ಮುಖ್ಯವಾದ
ನಾಗರಾಜ್ ಐಬ, ತೀರ್ಥ ಮಹಾಲಿಂಗೇಶ್ವರ ಹುಲಿ ವೇಷ ತಂಡ, ಬಡಬೈಲೂರು, ಉಡುಪಿ ಜಿಲ್ಲೆ.
ಜಿಲ್ಲೆಗಳಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯಗಳು ಸಮುದ್ರಕ್ಕೆ ಸೇರುವುದನ್ನು ತಪ್ಪಿಸಿ ಪ್ಲಾಸ್ಟಿಕ್ ತ್ಯಾಜ್ಯ ಮುಕ್ತಗೊಳಿಸುವ ಸಲುವಾಗಿ ಶೋಲಾ ಅರಣ್ಯಗಳಿಂದ ಹೊಂದಿರುವ ಈ ಪುಟ್ಟ ಜಿಲ್ಲೆಯಲ್ಲಿ ಅಬ್ಬಿ, ಬಿರುವು, ಶೀಲಾವರ, ಮಲ್ಲಳ್ಳಿ ಮುಂತಾದ ಮನೋಹರ ದೃಶ್ಯಗಳನ್ನ ಒಳಗೊಂಡಿದೆ. ಮೂರು ವನ್ಯಜೀವಿ ಅಭಯಾರಣ್ಯಗಳು ಮತ್ತು ಒಂದು ರಾಷ್ಟ್ರೀಯ ಉದ್ಯಾನವನವನ್ನ ಹೊಂದಿದೆ. ಬ್ರಹ್ಮಗಿರಿ, ತಲಕಾವೇರಿ ಮತ್ತು
ಕಾರಣವಾದ ದೊಡ್ಡ ಕಾಲ್ಪಡೆಗಳಲ್ಲಿ ವಾಸಿಸುವ ಹಾಗೂ ಕಲಾವಿದರು ವಸಂತಮಾಲ ಅನುಭವ ಕಲಾವಿದರು ಕೆಸರು ಕೆಸರಿನಂಗಿ, ತಲೆಗೆ ಪೀಠ, ಹಣೆಗೆ ವಿಭೂತಿ, ನಡುವಿಗೆ ಕೆಂಪು ವಸ್ತ್ರವನ್ನ ಕಟ್ಟಿಕೊಂಡು ಈ ಇದರ ಧ್ವನಿ ಚಿರುಧ್ವನಿಯಾಗಿದ್ದರೂ ಕೂಡ ಕೇಳಲು ಇಂಪಾಗಿತ್ತು. ಕರಡಿ ಮಜ್ಜಲು ನೃತ್ಯವನ್ನ ಮಾಡುವಂತ ಜನಪದ ಕಲಾತಂಡ ಶ್ರೀ ಚನ್ನಮಲ್ಲಪ್ಪ ಕರಡಿ, ಬಾಗಲಕೋಟೆ ಆರೋಗ್ಯ ಬಸವರಾಜ್ ಕೊಪ್ಪಳ, ಗದಗ ಜಿಲ್ಲೆ.
ಮತ್ತು ಸ್ಮಾರಕಗಳನ್ನು ಹೊಂದಿರುವ ಐತಿಹಾಸಿಕ ಕ್ಷೇತ್ರ. ಪ್ರಾಚೀನ ಕಾಲದಲ್ಲಿ ಕಲ್ಯಾಣಿ ಚಾಲುಕ್ಯರ ಆಳ್ವಿಕೆಗೆ ಒಳಪಟ್ಟಿದ್ದ ಸೂಡಿಯನ್ನು ಅಂದು ಶಾಸನಗಳಲ್ಲಿ
ಬಂಧುಗಳೇ, ಪೂಜಾ ಕುಣಿತವನ್ನ ತಾವು ನೋಡ್ತಾ ಇದ್ದೀರಾ. ಶಕ್ತಿ ದೇವತೆಗಳಿಗೆ ಸಂಬಂಧಿಸಿದ ಕುಣಿತವಾದರೂ ಒಳ್ಳೆಯ ಮನರಂಜನೆಯನ್ನ ನೀಡುತ್ತೆ. ಹಾಗೆ ನೋಡಿ, ಇಲ್ಲಿಂದ ನಾಲ್ಕು ಅಡಿ ಅಗಲದ ಬೀಡಿನ ತಟ್ಟೆಯ ಮಧ್ಯೆ ದೇವರ ಮುಖವಾಡವನ್ನ ನಾವು ನೋಡ್ತಾ ಇದ್ದೀರಾ. ವಿಶೇಷವಾಗಿ ಎರಡಪ್ಪಾಗಲಿ ಈ ನೃತ್ಯದಲ್ಲಿ ಹೆಚ್ಚಿಗೆ ಮಹಿಳೆಯರ ಪಾತ್ರವೇ ಹೆಚ್ಚಾಗಿದೆ. ಒಟ್ಟಿಗೆ ನಲಿದಾಡುವ ನವಿಲುಗಳು.
ಇದರ ಹಿಂದೆ ಸಾಗಿ ಬರುತ್ತಿದೆ ಬೆಂಗಳೂರು ನಗರ ಜಿಲ್ಲೆ. ಬ್ರ್ಯಾಂಡ್ ಬೆಂಗಳೂರಿನತ್ತ ದೀಪ್ತ ಜೋಡಿಸಲಾಗಿದೆ. ಅಭಿವೃದ್ಧಿಯ ಪಥದತ್ತ ಸಾಗಲು ಸಹ ಬೆಂಗಳೂರು ಹಸಿರನ್ನು ಉಳಿಸಿಕೊಂಡು ಸ್ವಚ್ಛತೆಯನ್ನು ಕಾಪಾಡಲಾಗಿದೆ. ಸ್ವಚ್ಛ, ಹಸಿರು ಮತ್ತು ಮಾದರಿ ಬೆಂಗಳೂರು. ಈ ಪ್ರದೇಶದಲ್ಲಿ ಮೊದಲು ನೀರಿನ ವ್ಯವಸ್ಥೆಯಿಲ್ಲದ ಪರಿಸ್ಥಿತಿಗಳಲ್ಲಿ ಬದುಕಬೇಕಾಗಬಹುದು. ಮೊದಲು ಎಣ್ಣೆ, ಅನ್ನ, ಸೀಗೆಗಳು, ಬಂಗಾರ ರೋಗಗಳಂತಹ ಸಸ್ಯಗಳು ಮತ್ತು ದೂರದ ಜನವು ತೀವ್ರ ಒತ್ತಡಕ್ಕೆ ಒಳಪಡುತ್ತದೆ. ಈ ಹಿನ್ನೆಲೆಯಲ್ಲಿ ಅಭಿವೃದ್ಧಿಯ ವ್ಯವಸ್ಥೆಗಳತ್ತ ಸಾಗುವುದು ಆಯ್ಕೆಯ ವಿಷಯವಲ್ಲ, ಅದು ಅತ್ಯಗತ್ಯವಾಗಿದೆ. ಈ ಪ್ರಾಂತ್ಯದಲ್ಲಿ ಮುಂಚೂಣಿಯಲ್ಲಿರುವ ಸಂಸ್ಥೆಗೆ ಅನರ್ಹವಾಗಿ ಯಾವುದೇ
ನಿಲುವಂಗಿ, ತಲೆಗೆ ಕರಡಿ ಕೂದಲಿನ ಟೊಪ್ಪಿಗೆ, ಒಂದು ಕೈಯಲ್ಲಿ ಢಮರುಗ, ಮತ್ತೊಂದು ಕೈಯಲ್ಲಿ ಬಿಲ್ಲಗೋವಿ, ಕೊರಳಲ್ಲಿ ಕವಡೆ ತರ ಚರ್ಮದ ಜೋಡಿ.
ಮಧ್ಯದಲ್ಲಿ ಈ ಪ್ರದೇಶವು ಮಣ್ಣಿನ ದ್ವೀಪವಾಗಿದೆ. ದೇವಾಲಯವು ಕಲ್ಲಿನ ಕಟ್ಟಡವನ್ನು ಹೊಂದಿದೆ. ದೇವಾಲಯವು ಅದರ ಪೂರ್ವಕ್ಕೆ 50 ಅಡಿ ದ್ವಾರವನ್ನು ಹೊಂದಿದೆ. ದ್ವಾರವು ಆಧುನಿಕ ಶೈಲಿಯಲ್ಲಿ ನೀಡುವುದು ಹಾಗೂ ಉದ್ಯೋಗದ ಅವಕಾಶವನ್ನು ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ. ಕಲಿಕೆ ಜೊತೆ ಕೌಶಲ್ಯ ಕಾರ್ಯಕ್ರಮ ಮೊದಲ
ಮೈಸೂರು ಜಿಲ್ಲೆ ಶ್ರೀ ರವಿಚಂದ್ರ, ಮೈಸೂರು ಸಂಸ್ಥಾನೆ ಮಹಾದೇವಯ್ಯ ಜನಪದ ಕಲಾ ಕೇಂದ್ರ, ಮೈಸೂರು. ಶ್ರೀ ಸ್ವಾಮಿ ಶ್ರೀ ಮಲೆ ಮಹದೇಶ್ವರ ಸಂಸ್ಥಾನೆ ಜನಪದ ಕಲಾ ಸಂಘ, ಮೈಸೂರು ಜಿಲ್ಲೆ.
ಧ್ವಜ ನೋಡುತ್ತಾರೆ. ಹಾಡುವ ಕಲಾವಿದರಿಗೆ ವಿಶೇಷ ವೇಷಭೂಷಣಗಳು ಇರುವುದಿಲ್ಲ. ಈ ಕಲಾವಿದರಲ್ಲಿ ಒಬ್ಬ ಸಂಚರ ಹಿಡಿದಿರುತ್ತಾರೆ. ಇತರರು ಕೊಂಡೊಯ್ಯುವುದು ಸಾಧ್ಯ. ಅದಕ್ಕಾಗಿ ಮೇಕೆ ರಾಮನ ಅವಶ್ಯಕತೆಗಳು ಕಲಾ ಸಂಕೇತಿಸುತ್ತಿವೆ. ಪರಿಶಿಷ್ಟ ಜಾತಿ ಸಮುದಾಯದ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಮತ್ತು ಕಲ್ಯಾಣಕ್ಕಾಗಿ ವಿವಿಧ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. 2024-25ರ ಸಾಲಿನಲ್ಲಿ.
ಕಥಕಳಿಯ ವೇಷಭೂಷಣ, ಅದರ ಕುಣಿತ ಎಲ್ಲವನ್ನು ಕೂಡ ಆಕರ್ಷಿಸುತ್ತದೆ. ಈ ವೇಷಭೂಷಣವನ್ನ ಎಲ್ಲ ಒಂದು ರೀತಿ ಕುಣಿತ ಮಾಡುವುದನ್ನ ನಾವು ನೋಡುತ್ತಾ ಇದ್ದೇವೆ. ಇದು ಮುಂಬೈಗೆ ಭಾಗವಾಗುತ್ತದೆ. ಹಾಗೆ ಆ ವೇಷಭೂಷಣದಿಂದ ಗೋಕರ್ಣ ತೀರದ ಇದು ತುಂಬಾ ಉತ್ತಮವಾದಂತಹ ಕುಣಿತವಾದ.
ಖಾಸಗಿ ಜಮೀನು, ವಿಕಲಾಂಗ ಪ್ರದೇಶಗಳಲ್ಲಿ ನಿರ್ಮಾಣಗೊಂಡಿರುವ ತಾಂಡಗಳಲ್ಲಿ ವಾಸವಾಗಿರುವಂತಹ ಬಂಜಾರ ಲಂಬಾಣಿ ಸಮುದಾಯದ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿ ಸರ್ವತೋಮುಖ ಅಭಿವೃದ್ಧಿಪಡಿಸುವುದರ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ತರುವ ಉದ್ದೇಶದಿಂದ ಕರ್ನಾಟಕ ಸರ್ಕಾರವು ಕಂಪನಿ ಕಾಯ್ದೆಯ ಅಡಿಯಲ್ಲಿ 2011ರಲ್ಲಿ ಕರ್ನಾಟಕ ತಾಂಡ ಅಭಿಮನ್ಯುವಿನ ಮಾಡಿದ್ದು ರೂಪ ಅಭಿಮನ್ಯುವಿನ ಪಟ್ಟದಲ್ಲಿ ಅತ್ಯಂತ ಸಾವಧಾನವಾಗಿ ಸಾಗಿಸಿ ಬರ್ತಾ ಇದೆ. ಮತ್ತಿಗೋಡು ಆನೆ ಶಿಬಿರದಿಂದ ಒಂದಿರುವಂತಹ ಧ್ಯಾನಿಸಿಕೊಂಡೇ ಮುಂದೆ ಅಡಿ ಇಡುತ್ತಿದೆ. ಜಂಗರಾಯ ಕೃಷ್ಣರಾಯ ಎಂಬ ಯಾದವ ಸಹೋದರರಿಂದ ಪ್ರತಿಷ್ಠಾಪನೆಗೊಂಡು ಮೈಸೂರು ಸಂಸ್ಥಾನದಲ್ಲಿ ಚರಿತಾರ್ಹವಾಗಿ ಮುಂದುವರಿಯುತ್ತಿದೆ. ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು, ಮಾನ್ಯ ಸಚಿವರಾದ ಶ್ರೀ ಎಸ್.ಸಿ. ಮಹದೇವಪ್ಪನವರು ವೇದಿಕೆಗೆ ಬಂದಿದ್ದಾರೆ. ಪುಷ್ಪಾರ್ಚನೆಯ ಕ್ಷಣ ಸನ್ನಿಹಿತವಾಗಿದೆ. ಜಿಲ್ಲಾಧಿಕಾರಿಗಳಾದ ಶ್ರೀ ಲಕ್ಷ್ಮೀ ಬಂಧುಗಳೇ, ಬೆಟ್ಟದರಸಿಗೆ ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯಾಗುವಂತಹ ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ನಾಡಿನ ವಸ್ತ್ರಾಗಿ ತಮ್ಮ ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಿದ್ದಾರೆ. ಅಕ್ಷರತೆ ಮೋದಿ ಯೋಜನೆ, ಶಕ್ತಿ ಯೋಜನೆ ಪ್ರತಿಷ್ಠಿತ ವಿಶ್ವ ದಾಖಲೆಗೆ Golden Book of World Records ಮತ್ತು International Book of World Records ನಲ್ಲಿ ದಾಖಲಾಗಿದೆ. ಇದು ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ.